ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಇಲ್ಲ, ಇಷ್ಟೆಲ್ಲ ಮಾತಾಡ್ತಿದ್ದೀರಿ ಇಲ್ಲಿ. ಈಗ ಈ ಗಾಡಿ ನಿಲ್ಸೋದಕ್ಕೂ ಇವರಿಗೆ ಏನ್ ಸಂಬಂಧ ಇದೆ ಹೇಳಿ ನನಗ, ಆಯ್ತಾ? ನೀವು ಇಲ್ಲೆಲ್ಲ ಅಲ್ಲ, ಇಲ್ಲಿ ಗಾಡಿ ನಿಲ್ಸಿ ನೀವು ಫುಲ್ ಇದು ಮಾಡ್ತಾ ಇದ್ರಲ್ಲ ಇಲ್ಲಿ.
ಅಲ್ಲ, ಸಂಬಂಧ.
ಈ ದಾರಿ ನಿಮ್ದಲ್ಲ, ಗೊತ್ತಾಯ್ತು?
ಯಾರ್ದ್ರಿ ಮತ್ತೆ? ಯಾರ್ದ್ರಿ ಮತ್ತೆ?
ಹಾ, ಕಂಪನಿ ಗಾಡಿ ನಿಲ್ಸಿದ್ರೆ ನಾನು ಕೇಳೋದಿಲ್ಲ, ಹೇಳ್ತೀನಿ ಕೇಳಿ.
ಯಾರ್ದ್ರಿ?
ಕೇಸ್ ಮಾಡ್ತೀನಿ ನೋಡಿ. ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ. ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ. ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ.
ಮತ್ತೆ ಆ ಕೆಲಸ ಮಾಡಿದ್ಮ್ಯಾಗ ಕೇಸ್ ಮಾಡ್ಯಾರ.
ನನಗಿಷ್ಟೇ ಬೇಕಾಗಿತ್ತು, ನನಗಿಷ್ಟೇ ಬೇಕಾಗಿತ್ತು. ತಡ್ರಿ.
ಆಯ್ತ್ರಿ, ಕೇಸ್ ಹಾಂ ಹಾಂ ಕೊಡ್ತೇನ್ರಿ.
ಹಾ, ಗಂಡ ಕುಡಿತೀನವ ಯಾವ್ದು?
ಆಯ್ತೇನ್ರಿ.
ಯಪ್ಪ, ತಾಳಿಕೆರೆಗೆ ಬಗ್ ಬಡಿತೀನಿ.
ಹಾಂ
ಅಲ್ಲಿ ನಾಲ್ಕು ಅಂಗಡಿ ಅದಾವು, ನಾನು ಬಗ್ ಬಡಿತೀನಿ. ಓಸಿ ಇದೆ, ಬಗ್ ಬಡಿತೀನಿ. ಇದೆ, ಎಲ್ಲ ನನ್ನ ಬಗ್ ಬಡಿತೀನಿ.
ಅಲ್ರಿ, ಎಲ್ಲ ಐತಲ್ರಿ, ಬಡ್ತೇವಲ್ರಿ. ಹಾಂ
ಅಲ್ಲಿ ನಾಲ್ಕು ಅಂಗಡಿ ಅದಾವು, ನಾನು ಬಗ್ ಬಡಿತೀನಿ. ಓಸಿ ಇದೆ, ಬಗ್ ಬಡಿತೀನಿ.
ಅಲ್ರಿ, ಎಲ್ಲ ಐತಲ್ರಿ, ಬಡ್ತೇವಲ್ರಿ.
ಇದೆ, ಎಲ್ಲ ನನ್ನ ಕಡೆ ಚೀಟಿ ಐತಿ.
ಹಾಂ,
ಈ ಇದ್ರಲ್ಲಿ ಆಗ್ತಿಲ್ಲ ಒಂದೆಲ್ಲ ನೋಡು. ನಾಲ್ಕು ಜನ ಬ್ರಾಂಡಿ ಬ್ರಾಂಡಿ ಮಾಡ್ತಿದಾರ, ಅವನು ಬಗ್ ಬಡಿತೀನಿ.
ಅಲ್ಲ, ಬಡ್ತಾರಲ್ರಿ, ಆದ್ರ ಅಲ್ಲ ದುಡ್ಡು
ಓಸಿ ಬರೀತಾರ, ಇಸ್ಪೆಟ್ ಇದೆ, ಎಲ್ಲದನ್ನು ಒಂದೇ ತರ ಕ್ಲೀನ್ ಮಾಡ್ತೀನಿ ತಡಿ, ಅದಕ್ಕೋಸ್ಕರ ಬಂದಿರೋದು.
ಅವ್ರಿಗೋಸ್ಕರ ಅಂದ್ರ ಬೇರೆ.
ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ.
ಎಲ್ಲಾರ ಆ ಗಾಡಿ.
ಅಗ್ರಿಮೆಂಟ್ ಕೊಡು. ದಾರಿ ಅಗ್ರಿಮೆಂಟ್ ಕೊಟ್ಟಿಲ್ಲ, ನಾನು ಇದೀನಲ್ಲ ಅದಕ್ಕೋಸ್ಕರನೇ. ಆಯ್ತಾ? ಪೊಲೀಸ್ ಸ್ಟೇಷನ್ ಇದೆ, ಅದನ್ನ ಬಿಟ್ಟು ಹಿಂಗ ಗಾಡಿಗಳನ್ನ ನಿಲ್ಸ್ಕೊಂಡಿದ್ರೆ ಏನಿದು ಕತೆ ಇದು?
ಅದ ರೀ, ಆತಂದ 6 ಕುಂಟೆ ಕೊಟ್ಟಾನಲ್ರಿ. 6 ಕುಂಟೆ ಆತಂದ ಏನೈತೆ ಅದ್ ನೋಡ್ಕೊಂಡ್ ಹೋಗ್ರಿ. ನಮ್ದು 6 ಕುಂಟೆ ನಮ್ದು ಅಮೌಂಟ್ ಕಟ್ಬಿಟ್ರಿ ನಮ್ಗೆ ನಮ್ಮ ಉದ್ರಾಗ.
ಅಲ್ಲವಾ, ನಿಮ್ದು 6 ಗುಂಟೆಯಲ್ಲಿ ಯಾರಿಗೆ ಬರ್ಬೇಕೈತಿ? ಅಗ್ರಿಮೆಂಟ್ ಎಲ್ಲಿದೆ?
ಏ ಜಾನ ಅವ್ರು ಬನ್ನಿ, ಒಂದ್ ನಿಮಿಷ ಬನ್ನಿ ನೀವು. ನೀವು ಕ್ಲಿಯರ್ ಹೇಳಿ ಏನಿದೆ.
ಅಗ್ರಿಮೆಂಟ್ ಎಲ್ಲಿದೆ?
ಸರ್, ಅಗ್ರಿಮೆಂಟ್ ಅಲ್ಲಿ 12 ಗುಂಟೆ ಅಗ್ರಿಮೆಂಟ್ ಆಗಿದೆ ಸರ್. ಇದು ಅದು ಲ್ಯಾಂಡ್ ಇರೋದು ಹನುಮಂತಪ್ಪ ಅವ್ರ ಹೆಸರಿಗೆ.
ಹ್ಮ್ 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 ಹ್ಮ್
ಅವ್ರ ಹೆಸರಿಗೆ ಆಲ್ರೆಡಿ ಅಮೌಂಟ್ ಹೋಗಿದೆ ಸರ್. ಅಗ್ರಿಮೆಂಟ್ನ ಆಗೋಗಿದೆ ಸರ್. ಇದು ಇವ್ರು ಹೋಗ್ಬಿಟ್ಟು ಹನುಮಂತಪ್ಪರ ಹತ್ರ ಮಾತಾಡ್ಕೋಬೇಕು, ಅವ್ರವರು ಕ್ಲಿಯರ್ ಮಾಡ್ಕೊಬೇಕು ಸರ್. ನಮ್ಮ ಕಡೆಯಿಂದ ಯಾವುದೇ ಫಾಲ್ಟ್ ಇಲ್ಲ ಸರ್.
ಹ್ಮ್ ಇವ್ರೇನ್ ಮಾಡ್ಬೇಕು?
ಏನ್ರಿ ಆತಂದ್ರಾಗ ಹೊಡ್ಕೊಂಡ್ ಹೋಗ್ರಿ.
ಇವ್ರೇನ್ ಮಾಡ್ಬೇಕು?
6 ಕುಂಟೆ ಐತಂದ್ರ ಅದ್ರಾಗ ಹೊಡ್ಕೊಂಡ್ ಹೋಗ್ರಿ.
ಹನುಮಂತಪ್ಪ ಅವ್ರ ಹೆಸರಿಗೆ.
ಪಾಣಿ ಅವ್ರ ಹೆಸರು ಐತ್ರಿ.
ಆಯ್ತು
ಕೋರ್ಟ್ ಡಿಗ್ರಿ ಮಾಡ್ಯಾರ ಈಗ.
ನೋಡಿ, ನಿಮ್ ಕಡೆ ಏನಾದ್ರೂ ಕೂಡ ಪಾಣಿ ಇದ್ರೆ ಕೊಡಿ ಇಲ್ಲಿ.
ಹೌದು. ಈಗ ಅವ್ರ ಅಣ್ತಮ್ಮರು ಮಾತಾಡ್ಕೋಬೇಕು.
ಹೌದು ಹೌದು.
ಹಾ, ನೀವು ನೀವು ಮಾತಾಡ್ಕೋಬೇಕು. ಅವ್ರೇನ್ ಮಾಡ್ಬೇಕು ಈಗ?
ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ ಸರ್.
ಇಲ್ಲ ಸರ್,
ಯಾರು
ನಾವು ಕರೆ
ಬರ್ತಾ ಇಲ್ಲ ಹನುಮಂತ ಅವ್ರು ಬರ್ತಾ
ಇಲ್ಲ
ಕಳಿಸ್ರಿ,
ಅವ್ರು
ಇಲ್ಲ.
ಸರ್, ಇವರು ನಾಗರಾಜ್ ಅಣ್ಣಾರ್ ಏನು ಹೇಳ್ಯಾರ,
ಯಾರು ಕರೆಯೋದು?
ಹೋಗ್ಕಂತ ಹೋಗಿ ನೀನ ಬರಂಗಿಲ್ಲ
ಕರೆ
ಸಾಬ್ರು ಬರ್ತಾರೆ, PSI
ಅಲ್ಲಪ್ಪ, ತಡಿ ತಡಿ
ಅಂತಂದ್ರ.
ಸಾಬ್ರು ಬರ್ತಾರ, ಅವ್ನ
ತಡಿ, ಒಂದೇ ನಿಮಿಷ ಕೇಳ.
ಆಯ್ತು.
ನಿತ್ಯಕ್ಕಂಬಂದು ಅವ್ರು ಸುದ್ದಿ ಮಾಡ್ತಾರಂತ ಹೇಳಿದ್ರು ಸರ್.
ಅವರು ಇದು ಮಾಡ್ಸೋಕಂತ ಇವ್ರ ಗಾಡಿ ನಿಲ್ಸೋದಕ್ಕ ಏನೇನಿದೆ
ಹೌದ್ರಿ. ಮತ್ತೆ ಯಾಕ್ರಿ ಮತ್ತೆ ನಮ್ಗ ನಾವ್ ಕರೆದ್ರ ಬರವಲ್ರಿ, ಏನ್ ಮಾಡ್ಬೇಕ್ರಿ?
ಹೌದು, ಅಲ್ರಿ ಒಂದ್ ನಿಮಿಷ ರೀ. ಈಗ JCB ಐತಾ?
ತಡಿ, ಹೊಲ ಜಮೀನ್ ಮಾಡ್ಸ್ಕೊಂಡ್ ಹೋಗ್ಯಾಗ ಎಷ್ಟು ಮಂದಿ ಅಣ್ಣ ತಮ್ಮಳ ಅದಾರ ನೀವು?
ಈಗ ಸರ
ಯವ್ವ, ನಾ ಒಂದ್ ಮಾತು ಹೇಳ್ತೀನಿ ಕೇಳು, ಒಂದ್ ಮಾತು ಕೇಳ್ತೇನೆ. ಈಗ ಪಾಣಿ ಯಾರ ಹೆಸರ ಮೇಲೆ ಇದ್ದಾರೋ ಅವರೇ ಓನರ್, ಹೌದಿಲ್ಲ?
ಅವ್ರೇ
ಅದ ಕರೆಕ್ಟ್ ಸರ್,
ಅವರೇ ಓನರ್.
ಓನರ್ಸ್ ಮತ್ತೆ ಅವ್ರ ಏನ್ ಮಾಡ್ಕೊಂತ ನಿಂತಾರ ಹಂಗ
ಅದು ಕರೆಕ್ಟ್ ಸರ್. ಈಗ
ಅದು ನೀವು ಕೂತ್ಕೊಂಡು
ಹೋಗ್ಬಿಡೋದನ್ರಿ ಅವ್ರ ಏನ್ರ? ಮತ್ತೆ
ಆಯ್ತು, ನೀವು ಹಿರಿಯರು ಮಾತಾಡ್ಬೇಕು,
ಹಿರಿಯರು ಕೂತ್ಕೊಂಡು ಬಗೆಹರಿಸ್ಕೋಬೇಕಮ್ಮ.
ನೀವು ಹೇಳೋದು ಕರೆಕ್ಟ್ ಐತೆ ಸರ.
ಇವ್ರೇನ್ ಮಾಡ್ಬೇಕು?
ಸರ
ಕರ್ಸ್ರಿ,
ಅವ್ರು ಬರ್ತಾ ಇಲ್ಲ ಅಲ್ ಸರ್,
ಗುರುಗಳ ಸರ,
ಯಾರು ಯಾರು ಕಳ್ಸ
ಹನುಮಂತಪ್ಪ ಅವ್ರು ಬರ್ತಾ ಇಲ್ಲ. ಹೋಗ್ಯಂತ ಹೋಗ್ ನೀನ, ಏನ್ ಕೇಸ್
ಕರ್ಸ್ರಿ,
ನಂಬರ್ ಕೊಡು.
ಮಾಡ್ತೀಯ ಮಾಡ್ ನೀನ್ ಅಂತನ್ರಿ ಸರ್.
ಕರ್ಕೊಂಬರ್ರಿ
ನಾಗರಾಜ್ ಅಣ್ಣಾರ ಫೋನ್ ಹಚ್ಚಿಬಿಡ್ರಿ ಸರ್ ಅವ್ರು.
ಕೇಸ್ ಮಾಡ್ತೀಯ ಮಾಡ್ ನೀನ್, ಬರಂಗಿಲ್ಲ ಅಂತನ್ರಿ ಅಂತ.
ಕರ್ಕೊಂಬರ್ರಿ ಇಲ್ಲ ಅವ್ನ.
ಬಂದಿಲ್ಲ ಎತ್ತ ಕೊಡು.
ಅವ್ನ ಕರ್ಕೊಂಡ್ ಕೊಡಲ್ರಿ
2 ಲಕ್ಷ ಸರ್, 2,25,000 ರೂಪಾಯಿ ನಾಗರಾಜ್ ಅಣ್ಣಾರ್ ಕೊಟ್ಟಾರ, ಕ್ಯಾಶ್ ಕೊಟ್ಟಿವಿ ಅಂತ ಹೇಳ್ತಾರೆ ಸರ್ ಅವ್ರು.
ಆಯ್ತು, ಇದನ್ನ ತೆಗಿಯಪ್ಪ, ಇದು ತೆಗಿಯೋ.
ಇಲ್ರಿ, ಕರ್ಸ್ರಿ ಅವ್ನ.
ಏನು
ತಾಯಿ, ಅವ್ರ ಗಾಡಿಗೂ ಇದಕ್ಕೇನು ಕೂಡ ಸಂಬಂಧ ಇಲ್ಲ. ನಾನೇನ್ ತಿಳ್ಕೊಂಡಿದ್ದೆ ಅಂತ ಹೇಳಿದ್ರೆ, ನೀವು ಅಲ್ಲ, ನಿಮ್ ಸಮಸ್ಯೆ ಇರೋದು ನಿಮ್
ನಿಮ್ಮ ಮನ್ಯಾಗಮ್ಮ, ನಿಮ್ಮ ಮನೆಯಿಂದ
ಏ ಅವ್ರ ಫೋನ್ ನಂಬರ್ ಕೊಡ್ರಿ ಇಲ್ಲಿ ಜಾನು.
ಮನೆಗಳದು. ಇವ್ರು ಏನಾರ ಕೊಡೋದಿದ್ರೆ ಹೇಳ್ರಿ ನನಗ, ಈಗಲೇ ವಸೂಲ್ ಮಾಡ್ತೀನಿ.
ಅವ್ರಿಗೆ ಮಾತಾಡ್ರಿ, ಹನುಮಂತಪ್ಪವ್ರಿಗೆ ಮಾತಾಡ್ರಿ ಸರ್.
ಆಯ್ತಾ?
ಒಂದ್ ನಿಮಿಷ ಹನುಮಂತಪ್ಪರಿಗೆ ಮಾತಾಡ್ರಿ.
ಅವ್ರ ಜೊತೆ ಮಾತಾಡಿ ಕರ್ಸ್ರಿ ಸರ್.
ಏ ಈ ತರ ಐತಿ ಇಲ್ಲಿ ಜಗಳ ಐತಿ ಇಲ್ಲಿ ಅಂತಂದು ಹೇಳ್ರಿ ಸರ್.
ಅಲ್ಲಲ್ಲ ಬರ್ಲಿ, ಸ್ಟೇಷನಿಗೆ ಬರ್ಲಿ ಅವ್ರು.
ಇಲ್ಲಾಂದ್ರ
ಅದ ಸ್ಟೇಷನ್ಗೆ ಅವ್ರು ಇವ್ರು
ನೋಡಿ, ನಾ ಹೇಳ್ತೀನಿ ಕೇಳಿ, ಆಯ್ತಾ
ನಾನೀಗ
ಹೇಳ್ಯಾರ ಸರ್, ನಾಗರಾಜ್ ಅಣ್ಣಾರ್ ಹೇಳ್ಯಾರ್ರಿ, ಅವ್ನ ಸ್ಟೇಷನ್ಗೆ ಮನೆಗೆ ಹೋಗಿ ಹಾಕೊಂಬರ್ತಾರ ಅಂತ ಹೇಳ್ಯಾರ ಸರ್.
ನೀವು ಕೊಟ್ಟಿರ ನಮಗ
ತಾಯಿ? ಇದು ಈಗ ನಿಮ್ ನಿಮ್
ಮುದಕ್ಕೆ ಏ ಕರ್ಸೈತೆ ಅವ್ನು ಸ್ಟೇಷನಿಗೆ ಕರ್ಸಿ.
ಕರ್ಸ್ರಿ ಸರ್.
ಇದು ನಿಮ್ ನಿಮ್ದು ಇದು ಬಿಟ್ಟಿದ್ದು,
ಅಲ್ರಿ, ಕರೆಕ್ಟ್ ರೀ.
ಸರಿ ಸರ್,
ಆಯ್ತಾ?
ನಿಮ್ಮಂತಾರ ಅದಲ್ಲ ಹೇಳಕತ್ತನ್ರಿ.
ಹೋಲ್ರಿ. ಅಲ್ಲ, ನಮ್ಮ ಹೋಗೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಹೋಗ್ಲಿ.
ಅಲ್ಲ, ನಾ ಒಂದ್ ಮಾತು ಹೇಳ್ತೀನಿ, ಆಯ್ತಾ?
ಹ್ಞೂ
ನೀವೆಲ್ಲ ಇಷ್ಟೆಲ್ಲ ಮಾತಾಡ್ತಿದ್ದೀರಿ ಇಲ್ಲಿ. ಈಗ ಈ ಗಾಡಿ ನಿಲ್ಸೋದಕ್ಕೂ ಇವರಿಗೆ ಏನ್ ಸಂಬಂಧ ಇದೆ ಹೇಳಿ ನನಗ, ಆಯ್ತಾ?
ಸಂಬಂಧ ಇಲ್ಲ ಸಂಬಂಧ ಇಲ್ಲ ಸರ್, ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ನೀವ್ ಇಲ್ಲೆಲ್ಲ ಅಲ್ಲ, ಇಲ್ಲಿ ಗಾಡಿ ನಿಲ್ಸಿ ನೀವು ಫುಲ್ ಇದು ಮಾಡ್ತಾ ಇದ್ರಲ್ಲ ಇಲ್ಲಿ.
ಅಲ್ಲ, ಸಂಬಂಧ ಇಲ್ಲ ಅಂತ ಹೇಳ್ತೀನಿ.
ಹೌದ್ರಿ, ಮತ್ತೆ ನಿಂದ್ರಸ್ಲಲ್ಲ, ಮತ್ತೆ ನಿಂದ್ರಸ್ಲಲ್ಲ
ಹೌದು, ಮತ್ತೆ ಅವ್ರ ಗಾಡಿ ನಿಲ್ಸೋದಕ್ಕೆ ಏನು?
ಈಗ ದುಡ್ಡು ಕೊಡನ್ರಿ, ಒಂದು ಕಾಲ್ ಮಾತಾಡ್ಬಿಡ್ರಿ ಸರ್ ಅವ್ರಿಗೆ.
ಯಾರು ಬರ್ತದ್ರಿ? ಯಾರು ಬರ್ತದ್ರಿ?
ಓ ತಾಯಿ, ನಾ ಬರ್ತೀನಿ, ನಾನು ಕರೆಸ್ತೀನಿ, ಆಯ್ತಾ?
ಸರ್ ಒಂದು ಕಾಲ್ ಮಾತಾಡ್ಬಿಡ್ರಿ ಅವ್ರಿಗೆ. ಹಾಂ ಸರ್, ಒಂದು ಕಾಲ್ ಮಾತಾಡ್ರಿ ಸರ್, ಅದು ಏನಂತ
ಅದ್ರ ಬಿಟ್ಟು ಈ ಗಾಡಿಗೂ ಅದಕ್ಕೆ ಯಾವ್ದು ಕೂಡ ಸಂಬಂಧ ಇಲ್ಲ. ಈ ದಾರಿ ನಿಮ್ದಲ್ಲ, ಗೊತ್ತಾಯ್ತು?
ಯಾರ್ದ್ರಿ ಮತ್ತೆ? ಯಾರ್ದ್ರಿ ಮತ್ತೆ?
ಹಾ, ನಿಮ್ ನಿಮ್ ಸಮಸ್ಯೆ ಇರೋದಮ್ಮ, ಆಯ್ತಾ?
ಯಾರ್ದ್ರಿ? ಕರ್ಸ್ರಿ, ನಾವು ಸಮಸ್ಯೆ
ನಿಮ್ ನಿಮ್ ಸಮಸ್ಯೆ ಇರೋದು.
ಕರ್ಸ್ ಕರ್ಸ್ ಅಂತ ಹೇಳ್ತಿಯಲ್ಲ, ಒಂದ್ ನಿಮಿಷ. ನಾಲ್ಕು ಮಂದಿ ಹಿರಿಯರು ಅದಾರ ಇಲ್ಲಿ ಮುರಾಗ, ಅವ್ರು ಕರ್ಸಿ
ಯಾರು
ಅವ್ರ ಯಾರಿಗೆ ಬರ್ತಾ ಇಲ್ರಿ, ಅವ್ರ ಯಾರಿಗೆ ಬರಲ್ಲ ಸರ್.
ಮಾತಾಡಕ್ಕಾಗಲ್ಲ. ಯಾರು ಯಾರು ಬರ್ತಾ ಇಲ್ಲ ಅಂದ್ರೆ ಸ್ಟೇಷನ್ಗೆ ಬರ್ಬೇಕಾಗಿತ್ತು ನೀನು.
ನಾವ್ ಹೇಳಿವ್ರಿ ಸಾಹೇಬ್ರೆ,
ನಾ ಯಾಕೆ ಸ್ಟೇಷನ್ ಯಾಕೆ ಬಂದಿಲ್ಲ?
ಬರ್ಬೇಕಾಗಿತ್ತು.
ನಿಮ್ಗೆ ಹೇಳಿವಲ್ರಿ ಸರ್ ನಾವು.
ಯಾರಿಗೆ
ಯಾವಾಗ
ಯಾವಾಗ ಹೇಳಿದ್ರಿ?
ಹೇಳತ್ತಲ್ಲ
ಫೋನಲ್ಲಿ ಹೇಳಿಯಪ್ಪ.
ಎಲ್ಲ ಬರೀ ಫೋನಲ್ಲೇ ಮಾತಾಡಿ ಕೇಳ್ಬೇಕಾ ನಿಮ್ಗೆ?
ಮತ್ತೆ ಫೋನಲ್ಲಿ ಹೇಳತ್ತಲ್ರಿ.
ಈಗ ಈ ಗಾಡಿ ನಿಲ್ಸೋದಕ್ಕೂ ಈ ಕಂಪನಿಗೆ ಏನ್ ಸಂಬಂಧ ಇದೆ ಹೇಳಿ ನನಗೆ ಮೊದಲು.
ಸಂಬಂಧ ಏನಿಲ್ಲ ನಮ್ಗೆ
ಹಾ
ಏನ್ರಿ ಸರ್
6 ಗುಂಟೆ ಏನ
ನೋಡಪ್ಪ, ನಿನ್ ತಮ್ಮ
ಏ ಅದು ಕೋರ್ಟ್ ಡಿಗ್ರಿ ಆಗಿದ್ದೈತಿ.
ಅಲ್ರಿ, ಒಂದ್ ನಿಮಿಷ ರೀ.
ನೋಡು, ನಿಮ್ ಪರ್ಸನಲ್ ಇದಕ್ಕೆ ನೋಡು, ನೀ ಕಂಪನಿ ಗಾಡಿ ನಿಲ್ಸಿದ್ ನಾನು ಕೇಳೋದಿಲ್ಲ.
6 ಗುಂಟೆ ಐತಾರಿ. ಅಲ್ಲ, ಒಂದ್ ನಿಮಿಷ ಕೇಳ್ರಿ. ಒಂದ್ ನಿಮಿಷ ರೀ, ಒಂದ್ ನಿಮಿಷ ಸರ್.
ಹೇಳ್ತೀನಿ ಕೇಳ್ರಿ.
ಈಗ 6 ಗುಂಟೆ ಐತಾರಿ. 6 ಗುಂಟೆ ನಾವ್ ಬ್ಯಾರೆ ಬಿತ್ಕೊಂತೀವ್ರಿ.
ಅವ್ರ ಕರೆಸೋಣ, ಮಾತಾಡೋಣ, ನಾನು ಬೇಕಾದ್ರೆ
ಆತನ ಹೊಲ್ದಾಗ
ಅದೇ ಅದೇ ಸರ್, ಅಷ್ಟೇ ಅಷ್ಟೇ ಮಾಡೋಣ.
ಮಾತಾಡ್ತೀನಿ.
ಫೋನ್ ಎತ್ತಲ್ರಿ ಅವ್ನು, ಬಿಜಿ ಐತೆ ಅವ್ನು.
ಏ ತೆಗಿ ಅದನ್ನ.
ಅವ್ರನ್ನ ಕರ್ಸ.
ಹೊಲ್ದಾಗ ತಗೊಂಡವ್ರಿ.
ನೋಡಿ,
ನಾವ್ 6 ಗುಂಟೆ ನಮ್ದು 6 ಗುಂಟೆ, ಅವ್ರದ್ದು 6 ಗುಂಟೆ ಐತ್ರಿ.
ಮರ ಮಾತಾಡ
ನಾವ್ 6 ಗುಂಟೆ ಬಿತ್ಕೊಂತೀವ್ರಿ. ಆತ ಎಲ್ಲಿ ಜಾಗ ಕೊಡ್ತಾನ ಅಲ್ಲಿ ತಗೊಂಡವ್ರಿ.
ಅಲ್ಲಿ ನಿಮ್ ನಿಮ್ ಸಮಸ್ಯೆ ಅದನ್ನ ನಾನು ಬಗೆಹರಿಸ್ತೀನಿ, ನನ್ ಕಡೆ ಬರ್ರಿ.
ಬಗೆಹರ್ಸ್ ತಗೊಂಡವ್ರಿ.
ಇದಕ್ಕೆ ಸಂಬಂಧ?
ಇಲ್ಲಿ ದಾರಿ ಜಮೀನ್ ಸಂಬಂಧ ಅಲ್ರಿ ಇದು.
ಏ ತಮ್ಮ, ಜಮೀನ್ ಯಾರ ಹೆಸರಲ್ಲಿದೆ?
ಏ ನೀನೇನು
ಏನ ಯಾವ 6 ಗುಂಟೆ ನಮ್ಮ ಹೆಸರಲ್ಲಿ ಐತಿ.
ಜಮೀನ್ ಯಾರ ಹೆಸರಲ್ಲಿದೆ? 6 ಗುಂಟೆ ನೀನೆ ತೊಂಬ, ಎಲ್ಲಿದೆ ತೊಂಬ.
ತಗೊಂಬ ಇಲ್ಲಿ ತಗೋ.
ಕೋರ್ಟ್ ಡಿಗ್ರಿ ಎಲ್ಲ ಐತೆ ಅದು.
ಹಾ ತಗೋ.
ಕೋರ್ಟ್ ಡಿಗ್ರಿ ಎಲ್ಲ ಪಾಣಿ ತೊಂಬ ನನಗೆ.
ಕೋರ್ಟ್ ಡಿಗ್ರಿ ಆಗಿದ್ದೈತಿ ಸರ್.
ಕೋರ್ಟ್ ಡಿಗ್ರಿ ಕತೆ ಎಲ್ಲ ಬೇಕಾಗಿಲ್ಲ, ಪಾಣಿ ಬೇಕು.
ಇದಕ್ಕೂ ಅದಕ್ಕೆ ಏನ್ ಸಂಬಂಧಪ್ಪ?
ಹಾ ಸುಮ್ಮನೆ ನೀನು ಹೇಳ್ತಾ ಇದ್ದೆ, ಕರೆಸಿ ಅವನಿಗೆ
ಪಾಣಿ ಹಾಕ್ಯಾವ್ರಿ ಮತ್ತೆ
ನೋಡಿ, ನಿಮ್ ನಿಮ್ ಇದಕ್ಕೆ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ ನೋಡಿ, 100% ಕೇಸ್ ಮಾಡ್ತೀನಿ ಆಯ್ತಾ?
ಮಾತಾಡಬೇಕಾಗತ್ತೆ. ನಿಮ್ಗೆ ಏನ್ ಬೇಕಾ? ಅದನ್ನ ಬಿಟ್ಟಾಗ ಗಾಡಿ ನಿಲ್ಸ್ಕೊಂಡು ಇತ್ಕೊಂಡ್ರೆ ಇಡೀ ಸ್ಟೇಷನ್ ಬರ್ಬೇಕಾ ನಿಮ್ಗೆ?
ಅಗ್ರಿಮೆಂಟ್ ನೋಡಮ್ಮ, ನೀ ಏನು ನೋಡಿ, ನಿಮ್ ಪಾಣಿ ಕೊಡಿ ಇಲ್ಲಿ.
ಹಿರಿಯರ ಬಗೆಹರಿಸ್ಕೊಂಡು ಹೋಗ್ಬೇಕು.
ಮಾತಾಡ್ರಿ
ಸುಮ್ಮನೆ ನೀವು ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ. ಕೇಸ್ ಮಾಡ್ರಿ. ಆಯ್ತು, ಆಡ್ದಾರ ತಡಿಯೋ ಮರೆ.
ಒಂದು ನಂಬರ್ ಬ್ಯೂಸಿ ಇದೆ, ಕರೆಸಿ ಮಾತಾಡುತ್ತಾ
ನಾನು ಹಲೋ ಹಲೋ, ನಾ ಏನ್ ಹೇಳ್ತೀನಿ ಇಲ್ಲಿ?
ಆಯ್ತು ಆಯ್ತು ಸರ್, ಆಯ್ತು.
ಏನ್ ಯಾರು ಸಮಸ್ಯೆ ಇದೆ? ಇನ್ನೊಬ್ಬ ಯಾರಿಗೂ ಇದೇನೋ ಎತ್ತಿಗಿದು ಆದ್ರೆ ಎಮ್ಮೆಗೆ ಬರೆ ಕೊಡ್ತಾರಲ್ಲ, ಹಂಗ ಆಗಬಾರ್ದು.
ಭೂಮಿನ ದುಡ್ಡು ಕೊಡ್ಬೇಕು, ಅದನ್ನೊಂದು ಹೇಳ್ರಿ.
ಹೇಳ್ತೀನಿ ಕೇಳಿ, ನಿಮ್ಮ ಸಮಸ್ಯೆ ಏನಿದೆ ನೋಡಿ, ನಿಮ್ ಪಾಣಿ ಕೊಡಿ, ಅದನ್ನ ನಿಮ್ಮ ಸಮಸ್ಯೆ ನನ್ ಕಡೆ ಬರ್ಬೇಕು, ಅದು ನನಗ್ ಸಂಬಂಧಪಟ್ಟಿರೋದು. ನೀವು ಅದನ್ನ ಬಿಟ್ಟು ಯಾರಿಗೋ ನೀವು ಇದನ್ ಮಾಡಿದ್ರೆ, ಯಾವ್ದೋ ಗಾಡಿ ನಿಲ್ಸ್ಕೊಂಡು ನಿಂತ್ಬಿಟ್ರೆ
ಹೇಳಪ್ಪ.
ಈಗ ಅದು ಇನ್ನೊಂದು ಸರ್, ಅದು ಬೂಮರಿಂದ ಒಂದು
ಅಲ್ಲ ಯಾವ್ಯಾವ್ದು ಬರ್ಬೇಕು ಅವ್ರು ಕರ್ಸ್ರಿ ಅಲ್ಲಿ. ಸುಮ್ನೆ ಗಾಡಿ ನಿಲ್ಸ್ಕೊಂಡು ಯಾಕೆ ಇದು ಮಾಡ್ತೀರಿ? ಈ ಕಡೆ ಬರ್ರಿ ಸರ್, ಮುಂದೆ ಬರ್ರಿ ಈ ಕಡೆ. ಹಾ, ಯಾರು ಕರಿಯವನ್ನ?
ಸರ್ ಬರ್ತಾರೆ.
ಏ ಅವ್ನ ಅಣ್ಣ ತಮ್ಮರಿಗೆ ಯಾರದಾನೋ?
ಫೋನ ರಿಸೀವ್ ಮಾಡಲ್ಲ ಅಲ್ಲ ಆತ.
ಏ ಅವನ ಅವನಾದನು ಕರಿಯವನ ಬೋಳಿ ಮಗನವನ.
ಕರಸ್ರ ಆತನ
ಫೋನ್ ಸ್ವಿಚ್ ಆಫ್ ಇದೆ ಸರ್. ಒಂದು ಫಸ್ಟ್ ರಿಂಗ್ ಆಯ್ತು, ಈಗ ಫೋನ್ ಸ್ವಿಚ್ ಆಫ್ ಇಟ್ಟ ಸರ್.
ಅಲ್ಲ, ಫೋಟೋ ಅಲ್ಲ, ಎತ್ಕೊಂಡು ಹೋಗ್ತಾನ ನೀವು ಅಷ್ಟೇ
ಮನೆಗೆ ಹೋಗ್ರಿ ಸರ್, ಮನೆಗೆ ಹೋಗಿ ಹಾಕ್ಕೊಂಬರ್ರಿ
ನೋಡ.
ಆಯ್ತಾ?
ಪಾಪ ಅವ್ರು ಹೇಳ್ಯಾರ ನಾಗರಾಜಣ್ಣವ್ರ ಮನೆಗೆ ಹೋಗಿ ನಮ್ಮ ಸಾಬ್ರು ಬರ್ತಾರ, ಮನೆಗೆ ಹೋಗಿ ಹಾಕ್ಕೊಂಬರ್ತಾರೆ, ನೀವು ಏನು ತಲೆ ಕೆಡಿಸ್ಬಿಟ್ರಿ ಗಾಡಿ ಬಿಡ ಅಂತ
ಎತ್ಕೊಂಡು ಹೋಗ್ತೀವಿ.
ಅಲ್ಲ, ಅವನಿಗೆ
ಹೇಳಿದ್ರು. ನೀವು ಬರ್ಲಾರ್ದ ಸಕ ನಾನು ಇವ್ರಿಗೆ ಮಾತಾಡಿದ್ದೀನಿ ಸರ್, ಬಿಡ್ರಿ ಗಾಡಿನ ಸರ್ ಬರ್ತಾರ ಅವ್ರು ಅಂತ ಹೇಳಿ ನಾನು.
ಏಯ್ ಏಯ್ ಏ ನಡಿ ಅಲ್ಲಿ, ಅದು ತಾಳೆಕೆರೆಗೆ ಮುಕ್ಕಳಿಗೆ ಒಂದು ಸೊಕ್ ಬಂದತೆ ನೋಡ್ತೀನಿ ನಡಿ, ಅಲ್ಲಿ
ಹಾಂ,
ಏ ಹಚ್ಚಿರಿ ಅವನಿಗೆ. ಇವ್ರೆ ಗೌಡ್ರ
ಊರಿಗೆ ನುಗ್ತೀನಿ ನಡಿ.
ತಾಳಕೆರೆ ಇರಲ್ಲ ಸರ್, ಮರ್ಕಟ್ನ್ಯಾಗ ಇರ್ತಾನೆ ನೋಡ್ರಿ ಆತ.
ಮರ್ಕಟೆ ಇರ್ತಾನ
ಹ್ಞೂ ರೀ, ಮರ್ಕಟ್ನ್ಯಾಗ ಇರ್ತಾನೆ, ತಾಳಕೆರೆ ಆತ ಮರ್ಕಟ್ನ್ಯಾಗ ಇರ್ತಾನೆ ರೀ.
ಅಲ್ಲಪ್ಪ. ಏ ಇದು ತಾಳೆಕೆರೆ ಇದೇನು ಅಲ್ಲೋ, ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಏ ಇಲ್ಲಿ ನಡೆಯೋದಿಲ್ಲಪ್ಪ. ನಿಮ್ಗೆ ಹೇಳ್ತೀನಿ ಕಣ್ಣು ನೋಡಿ, ಕಾನೂನು ಪ್ರಕಾರ ಸರಿ ಇರ್ಬೇಕು ನಿಮ್ದು. ನಾನು ಒಂದ್ ಸರಿ ಹೇಳ್ತೀನಿ, ನಾನು 2 ದಿನ ಬಂದೋಬಸ್ತಿಗೆ ಹೋಗಿದ್ದೀನಿ. ಫೋನ್ಗಳು ಅಂದ್ರೆ ಅಂತಿಂತ ಫೋನ್ಗಳಲ್ಲ ಈ ರೀತಿ ಮಾಡಿ ನೋಡಿ. ಹೇಳ್ತೀನಿ ಕೇಳಿ, ನಿಮಗೆ ಸಮಸ್ಯೆ ಇದ್ರೆ ನೀವು ಬನ್ನಿ ಅಂತ ಹೇಳಿ. ಹಲೋ
ನೋಡೋಣ ಸರ್,
ಅಲ್ಲ, ನಂಬರ್ ಐದು ಸರಿ, ಮಗನ ನಂಬರ್ ಕೊಡು.
ಅವ್ನ ಮಗನ ನಂಬರ್ ಹೇಳು. ಮಗನ ನಂಬರ್ ಕೊಡು. ಸರಿ ಕೂಡ ಮಾತಾಡ್ತಾರೆ ಅವ್ರು. ಏನಪ್ಪ ಈ ಥರ ದುಡ್ಡು 2,25,000 ರೂಪಾಯಿ ನಾವು ದುಡ್ಡು ಕೊಟ್ವಿ, ಅವ್ರಿಗೆ ಕೊಟ್ಟಿಲ್ಲ ಅಂತ ಪ್ರಾಬ್ಲಮ್ ಬರಕತ್ತಾರೆ ಅಂತ ಹೇಳ್ತಾರೆ ಅಲ್ಲಿ ಅವರು.
ಆ ಸಂಗಪ್ಪ ನಂಬರ್ ಹೇಳ.
ಈಗ ಏಟ್ ಬರ್ಬೇಕು ಅದ್ರಾಗ ರೊಕ್ಕ ನಿಮ್ಗೆ?
ಹೇಳ.
ಅದ್ರಾಗ
ಸರ್ 1 ಲಕ್ಷ ಚಿಲ್ಲರೆ ಸರ್, 1,12,500 ಬಿಡ್ಬೇಕು ದಾರಿದು.
ದಾರಿ ಇದು ಅದ್ರ ಅರ್ಧ. ನಂಬರ್ ಮಗನ ಕೊಡು.
63 63.
ಆಮೇಲೆ ಬಟ್ ಆ ಬೂಮರಿಂದ ಒಂದು ಕೊಡ್ಬೇಕು ಸರ್ ಅಷ್ಟೇ.
ಅಲ್ಲ, 63 60 60.
ಅವ್ರ ಅಣ್ಣ ಒಪ್ಕೊಂಡು ನೋಡು, ಬೂಮರಿಂದ ನಾಗರಾಜ ಅಣ್ಣ ಒಪ್ಕೊಂಡ.
ಹಾಂ, 60 78 ಇಪ್ಪತ್ತು.
60 78 28. ಏನೇನು ಹೆಸರು?
ಎಲ್ಲ.
ಸಂಗಪ್ಪ, ನಾವು ಪೊಲೀಸರು ಮಾತಾಡೋದು, ಬೇವೂರು ಪೊಲೀಸರು. ನಿಮ್ಮಪ್ಪ ಎಲ್ಲಿದಾನ? ಫೋನ್ ಕೊಡು ಆತನ ಕೈಗೆ ಮಾತಾಡೋದು. ಸಾಹೇಬ್ರು ಬಂದ್ರಲ್ಲೇ ಫೋನ್ ಕೊಡು.
ಅವನು ಎಲ್ಲದನ್ನ ಅಂತ ಕೇಳು ಫಸ್ಟು.
ಎಲ್ಲಿದ್ದಾನೆ Sangamesha?
ಅವರ Department sir. ಹೌದು, ಅಲ್ಲಲ್ಲ, ಅವರಲ್ಲ, ಇವ್ರು ಬೇರೆ.
ಹ್ಞೂ, Sangamesh police department.
Police department.
ಹೌದು,
Sangamesha, ನೀನು ಡಿಪಾರ್ಟ್ಮೆಂಟಲ್ಲಿ ಇದೆಯಾ? ಇಲ್ಲಿ ಸಾಹೇಬ್ರಿಗೆ ಕೊಡ್ತೀನಿ, ಮಾತಾಡಪ್ಪ.
ಹಲೋ,
ಬೆಂಗಳೂರು ಡ್ಯೂಟಿ.
ಏ ಸಂಗಮೇಶ್, ಆಯಿತಾ? ಎಲ್ಲದ ನಿಮ್ಮಪ್ಪ? ನೋಡಿ, ಅವ್ರಿಗೆ ನೀಟಾಗಿ ಹೇಳ್ಬಿಡಿ ಆಯಿತಾ? ಅವ್ರದ್ದು ಏನಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ನಿಮ್ಮಪ್ಪ ಎಲ್ಲ ದುಡ್ಡು ತಗೊಂಡು ಈಗ ಇವ್ರದೇನೋ ನಿಮ್ಮ ಅಣ್ಣ ತಮ್ಮಳದೇನೋ ಭಾಗ ಆಗೈತಂತೆ.
ಹ್ಞೂ.
ಅದಕ್ಕೆ ಈಗ ಅವರು ಇಲ್ಲಿ ಬಂದಿದ್ದಾರೆ, ಇಲ್ಲಿ ಗಾಡಿ ನಿಲ್ಸಕ್ಕ, ಆಯಿತಾ? ನಾನೇನಂತ ಹೇಳಿದ್ರೆ, ನಿಮ್ಮದು ಏನಾದರೂ ಕೂಡ ಇವರು ರೈತರಿಂದ ಬರ್ಸ್ಕೊಂಡು ಅಗ್ರಿಮೆಂಟ್ ಮಾಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ ಅಂದರೆ ನಾ ಈ ಕಂಪನಿಯವ್ರನ್ನ ನಾನು ಬಿಡೋದಿಲ್ಲ, ಆಯಿತಾ? ಆಯಿತಾ? ಅದಕ್ಕೆ ಈ ಕಂಪನಿಯವ್ರು ದುಡ್ಡು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಅವ್ರು ಬೇರೆಯವ್ರ ಗಾಡಿ ನಿಲ್ಸ್ಕೊಂಡ್ರೆ ಅವ್ರು ಹೆಂಗೆ ಸುಮ್ಮನಿರ್ತಾರ? ಅದಕ್ಕೆ ನಿಮ್ಮಪ್ಪಗೆ ಹೇಳ್ಬಿಡಿ, ಅವ್ರದ್ದು ಏನು ಕೊಡೋದಿದೆ ಅದನ್ನು ಕೊಟ್ಬಿಡ್ಲಿ, ಆಯಿತಾ? ಸುಮ್ಮನೆ ಇವೆಲ್ಲ ತರಲೆ ಮಾಡ್ಕೊಳ್ಳೋದು ಬೇಡ.
ಫಸ್ಟ್ ಅವರ ಕೊಡ್ದಂತ ಒಪ್ಕೊಂಡದ್ರಿ.
ಈಗ ನಿಮ್ಮ ಅಣ್ಣ ತಮ್ಮರ್ದಿರಪ್ಪ ಗಲಾಟೆ ಇದು.
ಮಾತಾಡಕತ್ತಿಲ್ಲ.
ಹಾಂ, ಈಗ ನಿಮ್ಮ ಅಣ್ಣ ತಮ್ಮರ ಗಲಾಟೆಯನ್ನು ಇದು ಮಾಡಿಕೊಂಡು ಈಗ ಅವರಿಗೆ ಈಗ ಏನಂತ ಹೇಳಿದ್ರೆ, ಅವು ಫ್ಯಾನಿನ ಗಾಡಿ ನಿಲ್ಲಿಸ್ತೀವಿ ಅಂತ ಹೇಳಿದರೆ ಮತ್ತೆ ಸುಮ್ಮನೆ ತೊಂದರೆ ಆಗುತ್ತೆ ನೋಡಿ. ಈಗ ನೀವು ಅದನ್ನು ಮನೆಯಲ್ಲಿ ಮಾಡ್ಕೋಬೇಕು, ನಾಲ್ಕು ಜನ ಹಿರಿಯರನ್ನ ಕರ್ಕೊಂಡು ಮಾಡ್ಕೋಬೇಕು. ಈಗ ಫ್ಯಾನ್ನವ್ರು ಏನು ಮಾಡಬೇಕು? ದುಡ್ಡು ಕೊಟ್ಟಾರ, ಎಲ್ಲ ಕೊಟ್ಟಾರಪ್ಪ ಅವರು. ನಿಮ್ಮಪ್ಪ ದುಡ್ಡು ಇಸ್ಕೊಂಡು ನೋಡಿ ಸಂಗಮೇಶ್ ಅವ್ರು ಮಾತಾಡಿ ಸರಿ ಮಾಡಿ ಮಾಡ್ಕೊಳ್ಳಿ ಅಂತ. ಈಗ ಇದು ಇರೋದು ನಿಮ್ಮ ಅಣ್ಣ ತಮ್ಮರ ಗಲಾಟೆ. ಅಣ್ಣ ತಮ್ಮಂದ್ರೆ ನೀವು ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ, ಆಯ್ತಾ? ಅವ್ರು ಅದಕ್ಕೆ ಅವ್ರ ಗಾಡಿ ನಿಲ್ಸ್ತೀವಿ ಅಂತ ಹೇಳಿ ಈ ರೀತಿ ಗಾಡಿ ನಿಲ್ಲಿಸೋ ಕೆಲಸ ಆದರೆ ನಾನು ಸುಮ್ಮನೆ ಇರೋದಿಲ್ಲ ನೋಡಿ. ನಿಮ್ಗೆ ಹೇಳ್ಬಿಡಿ, ನಿಮ್ಮ ನಿಮ್ಮ ಮನೆಯಲ್ಲಿರುವ ಗಲಾಟೆಯನ್ನು ನೀವು ನೀವು ಬಗೆಹರಿಸ್ಕೊಳ್ಳಿ. ಅವ್ರಿಗೆ ಎಷ್ಟು ಬರುತ್ತೆ ಅವ್ರನ್ನ ಕೊಡ್ರಿ. ಈಗ ನಿಮ್ ದುಡ್ಡು ಅಂತ ಹೇಳಿದ್ರೆ ಅವ್ರಿಗೆ ಬರ್ತದಂತಲ್ಲಪ್ಪ. ಈಗ ನಾನೇ ಹೇಳ್ ಹೌದಪ್ಪ, ಈಗ ಅವರಿಗೂ ಕೂಡ ಬರ್ತದಂತಲ್ಲ, ಅವರಿಗೂ ಕೂಡ ಹೊಲೆ ಬರ್ತದಂತಲ್ಲಪ್ಪ. ಮತ್ತೆ ಡಿವೈಡ್ ಮಾಡಿಕೊಟ್ರೆ ಮತ್ತೆ ಅವರು ಹೊಲದಲ್ಲಿ, ಮತ್ತೆ ಅವರು ಹೊಲದಲ್ಲಿ ಬರೋ ದುಡ್ಡನ್ನು ಅವ್ರಿಗೆ ಕೊಡ್ಬೇಕಲ್ಲ.
ನೋಡಿ, ಈಗ ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ಅವ್ರು ಹೊಲ್ದಾಗಿರೋ ದುಡ್ಡನ್ನ ಈಗ ಅವ್ರು ಹೊಲ್ದಾಗಿರೋದನ್ನ ಅವ್ರಿಗೆ ಕೊಡ್ಬೇಕಾ ಬೇಡ?
ಹೇಳ ಮತ್ತೆ ಇವಾಗ
ಅವ್ರು ಮಾತಾಡಿದ್ ಮುಗಿಲಿ, ಮುಗಿದ್ಮೇಲೆ
ಮತ್ತೆ ಯಾವ್ದು ಈಗ ನಾನು ಇಲ್ಲೇ ನಾನು ಸ್ಪಾಟ್ ಅಲ್ಲಿ ಇದ್ದೀನಿ, ಅವ್ರ ಹೊಲ ಅಲ್ಲೇ ಇದೆ. ಏ ನಿಮ್ ಹೊಲ ಯಾವ್ದು?
ಇದೆ ಸರ್ ಹೊಲ.
ಮತ್ತೆ ಅವ್ರು ಈಗ ಇದೇ ಹೊಲ ಅಂತ ಹೇಳಿದ್ರೆ ಮತ್ತೆ ನೀವು ಹೋಗ್ತಾ ಇದ್ದೀರ.
ಎಷ್ಟು ಗುಂಟೆ ಖರಾಬ್ ತೆಗ್ದಾರ ಇದನ್ನ?
12 ಗುಂಟೆ ಸರ್, ತಲಾಗ 6 ಗುಂಟೆ.
ಈಗ ತಲಾಗ 6 ಗುಂಟೆ, ಈಗ ತಲಾಗ 6 ಗುಂಟೆ ಬರ್ಬೇಕಲ್ಲ.
ಅದ ಹೊಲದ ಮೇಲೆ 6 ಲಕ್ಷ ಸಾಲ ತಿನ್ಬಿಡ್ರ ಮತ್ತೆ.
ಅದ ಆ ಹೊಲದ ಮೇಲೆ
ಮತ್ತೆ ಅದೇ ಹೊಲದ ಮೇಲೆ 6 ಲಕ್ಷ ಸಾಲ ಮಾಡ್ಯಾರಂತ ನಿಮ್ಮಪ್ಪ.
6 ಲಕ್ಷ ಸಾಲ ಐತಿ.
ಹೇಳಕ್ ಬರಲ್ಲ.
ಮತ್ತೆ ಹೇಳಿದ್ನಲ್ಲ, ಮತ್ತೆ ಹೇಳಕ್
ಏ ತಮ್ಮ ಕೇಳಿಲ್ಲ.
ಸಂಗಮೇಶ, ನೀನು
ಬಗೆಹರಿಸ್ಕೊಂಡು ಕೊಟ್ರೆ ಸರಿ, ಕೊಟ್ಟಿಲ್ಲ ಅಂದ್ರೆ
ನಾ ಹೇಳ್ತೀನಿ ಕೇಳು, ಈ ರೀತಿ ಆಗ್ಬಾರ್ದು. ನಿಮ್ಮ ಅಣ್ಣ ತಮ್ಮಂದ್ರ ಗಲಾಟೆನ ನೀವು ಮಾಡ್ರಿ.
ಒಟ್ಟ ನಾ ಬರಂಗಿಲ್ಲ, ಕೇಸ್ ಕೊಡುವಾಗಂತ.
ಗೊತ್ತಿದೆ, ನೀವು ಬಂದು ಕೊಟ್ರೆ
ನೀನು ಅವ್ರಿಗೆ ಮುಟ್ಸು, ಅವ್ರು ಹುಡುಕ್ತಾರ, ಅವ್ರು ಹುಡ್ಕೊಂಡ್ ಬರ್ತಾರೆ.
ಇಲ್ಲ ನಾನಾರ ಬಗೆಹರಿಸ್ತೀನಿ, ಇಲ್ಲ ನೀನಾರ ಬಗೆಹರಿಸು. ಬಗೆಹರಿಸಿ ನೋಡಿ, ನಾನು ಬಗೆಹರಿಸಿ ಹೇಳಿ ಸಂಗಮೇಶ್. ಹಾ, ಅವ ಹೇಳ್ತಾನ ಸರ್ ಅವ್ರು ಹೊಲನೇ ಬರಲ್ಲ, ನಾನು ದುಡ್ಡು ಎಲ್ಲಿಂದ ಕೊಡ್ಬೇಕಂತ.
ಇಲ್ಲ, 6 ಗುಂಟೆ
ನಮ್ಗೆ ಯಾವ ಹೊಲ?
ಅಲ್ರಿ, 6 ಲಕ್ಷ ಸಾಲ ಐತಿ.
ಅಣ್ಣ ತಮ್ಮನ ವಿಷಯ,
ನಿಮ್ಮ ಅಣ್ಣ ತಮ್ಮನ ವಿಚಾರ ಅವ್ರು ಏನ್ ಮಾಡ್ಬೇಕ್ರಿ?
10 ಎಕರೆ ಇರ್ತಾ, ಒಬ್ರೇ ಹೆಸರಲ್ಲಿ ಇರ್ತಾ, ಈ ತರ ಮಾಡ್ಬಾರ್ದು.
ನಾನು ಅದ್ನೇ ಹೇಳಕತ್ತೀನಿ ಸರ್.
ಬೇಕಂತಿಲ್ಲ ಸರ್.
ಈಗ ಕೇಳಮ್ಮ ಇಲ್ಲಿ ಇಂಥರ್ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಬರ್ರಿ. ಹೆಂಗ್ ಬೇ, ನಿನ್ನಿಂದಾನೇ ಹೇಳ್ಬೇಡ.
ಕೇಳಲ್ರಿ ಅವ.
ಯಾರ ಮಾತು
ಅವ ನಿಮ್ಮ ಮಾತು ಕೇಳಿಕ್ಕಿಲ್ಲ, ಕೇಳ್ಬೇಕಿಲ್ಲ ಸಾಹೇಬ್ರ ಮಾತು.
ಅದ ಇವ್ರ ಮತ್ತೆ ಸರ್, ಮತ್ತೆ ಯಾರ ಮಾತು ಕೇಳಾಗಲ್ಲ.
ನಂದ್ ಅದೇ ಕೆಲಸ ನೋಡು.
ಅಷ್ಟ ಮಾಡದ್ರಿ ಮತ್ತೆ ಲಾಸ್ಟ್ ನಾವ್ ಅಣ್ಣ
ಕೇಸ್ ಸರ್, ಪ್ಯಾನಿಕ್ ಕೇಸ್ನಾಗ ಅದ ನೀವು ಸಂಗಮೇಶ್. ಇನ್ನ ಕೇಸ್ ನಡೀತೈತ್ರಿ.
ಏ ಅರೆಸ್ಟ್ ಮಾಡ್ರಿ.
ಇನ್ನ ಕೇಸ್ ಐತಿ ನೋಡ್ರಿ, ಅವ್ನ್ ಜಾಬ್ ಮಾಡ್ತಾನೆ, ಕೇಸ್ ಐತಿ ಅವ್ನ್ದು.
ಅಡ್ಡ ಹೆಸ್ರು ಏನು?
ನನಗೆ ಇಷ್ಟೇ ಬೇಕಾಗಿತ್ತು.
ಕೇಸ್ ಐತಿ ನೋಡ್ರಿ ಸರ್.
ನನಗೆ ಇಷ್ಟೇ ಬೇಕಾಗಿತ್ತು ತಡ್ರಿ.
ಐತ್ರಿ ಕೇಸ್.
ಹಾ, ಐತೇನು?
ಜಾಬ್ ಮಾಡ್ತಾನೆ ಸರ್.
ಮತ್ತೆ ಇವ್ರು
FIR ಆಗೈತಿ, FIR ಕೂಡ ಐತ್ರಿ ನಿಮ್ ಸ್ಟೇಷನ್.
ಹೌದಾ?
ಮತ್ತೆ ಹಿಂಗತೆ ಮಾಡ ಮಿಕ್ಕಿದಕ್ಕೆ ಇದಾಗೈತಿ.
ಹೆಸರು ಏನೈತೆ ಅವ್ರ ಅಪ್ಪನ ಹೆಸರು? ಹನುಮಪ್ಪಲ್ಲ.
ತಡಿ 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 ಗೌರವ, ತಡಿ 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 ಬಗೆ.
ಯಾವ ನಾನು ಹೊಲ ಕೊಡೋನಲ್ಲವಾ? ನಾನು ಹೊಲ ಕೊಡೋದಲ್ಲ.
ತಡಿ ತಡಿ ತಡಿ.
ನೀನು ಹೊಲ ಕೊಡೋದು ಅಂತ ತಿಳ್ಕೊಂಡಿ.
ರೊಕ್ಕ ಬಿದ್ದವು ಯಾಕ ಇದು ಆಗಿಲ್ಲ ಅಂತ ಹೇಳೋದು. ಆತ್ನ ಹೆಸರ್ಲಿದ್ರ ಆತ್ನ ಹೆಸರ್ಲಿ ಬಿಡ್ಬೇಕಿಲ್ರಿ. ನೀವ್ ಹೊಲ ಕೊಡಂತ ನಾವ್ ನಿಮ್ಮನ್ನ ಕೇಳಲ್ರಿ.
ಮತ್ತೆ ಏನ್ ಕೇಳಕತ್ತೀವ? ಏನ್ ಕೇಳಕತ್ತಿ?
ನಾ ಹಂಗ್ ಕೇಳಿಲ್ರಿ, ಪ್ಯಾನಿನ್ ರೊಕ್ಕ ಬಿಡ್ಬೇಕಿಲ್ರಿ ಅವ್ರ ಹೆಸರ್ಲೆ.
ಯಾರ ಅಗ್ರಿಮೆಂಟ್ ಎಲ್ಲಿ ಐತಿ? ಯಾವ ಹೊಲಮ್ಮ? ಯಾವ ಹೊಲ ಇವು? ಇವು ರೈತರೆಲ್ಲ ಫಸ್ಟಿಂದ ಎಲ್ಲ ಹೊಲ ಕೊಟ್ಟು ಹೊಲ ಕೊಟ್ಟು ಕಲ್ಸ್ಬಿಟ್ಟಾರ ಅವ್ರಿಗೆ. ಈಗ ಬರ್ತಾರ ಅವರೆಲ್ಲ ಬಂದೋಬಸ್ತ್ ಬರ್ಸ್ಕೊಂಡ್ಬಿಟ್ಟಾರ. ನೀವು ಏನೇ ಇದ್ರು ಕೂಡ ನೀವು ಲೀಗಲ್ ಬರ್ಸ್ಕೋಬೇಕು. ಲೀಗಲ್ ಇದ್ರೆ ಮಾತ್ರ ನಿಮ್ಗೆ ಬರ್ತತಿ. ಸುಮ್ನೆ ನೀವು ಇದು ಮಾಡ್ಕೊಂಡು ನಾನು ಅಣ್ಣ ತಮ್ಮಂದ ಗಲಾಟೆ ಅದು ನೋಡಿ. ಒಂದು ಸಂಗಮೇಶ್ ಅಂತಾನ, ಸಾರ್ ನಮ್ಮ ಹೊಲ ನಾವು ಕೊಟ್ಟಿವಿ, ಯಾರಿಂದ ನಮ್ಗೆ ದುಡ್ಡು ಬಂದತಿ.
ಎಲ್ಲ ಹಿಂಗತೆ ಒಳಗಿನ ಒಳಗ ಅಣ್ಣ
ಹೇಳ್ತಾನ್ರಿ ಅಣ್ಣ, 2,25,000 ಕೊಟ್ಟಿ ನಾನು, ಸಾಬ್ರ ನಮ್ಗೆ ಕಳಿಸಿ ಮನೆ ಕಳಿಸಿ ಒದ್ದು ಹಾಕಿ ಬರ್ತಂತ ಹೇಳೇನ್ರಿ.
ಅವ್ರ ಗಂಡ್ರ ಮೇಲೆ
ಅರ್ಧಮಳಿಗೆ ಏನೋ ಇದಕ್ಕೆ ಹೋಗಿದ್ರಿ, ಸೇಮ್ ಬಂದೋಬಸ್ತ್ ಹೋಗಿದ್ರಿ ಅಂತ.
ಗಂಡ ಕುಡಿತೀನವ?
ಹಾ, ಕುಡ್ತೇನ್ರಿ.
ಯಪ್ಪ, ತಾಳಿಕೇರಿಗೆ ಬಗ್ ಬಡಿತೀನಿ. ಅಲ್ಲಿ 4 ಅಂಗಡಿ ಅದಾವು, ನಾನು ಬಗ್ ಬಡಿತೀನಿ. ಓಸಿ ಇದೆ, ಬಗ್ ಬಡಿತೀನಿ.
ನನ್ನ ಕಡೆ ಚೀಟಿ ಐತಿ, ಇದ್ರಲ್ಲಿ ಆಗ್ತಿಲ್ಲ ಒಂದೆಲ್ಲ ನೋಡು.
ಎಲ್ಲ ಲಿಸ್ಟ್ ಇದೆ.
ನಾಲ್ಕು ಜನ ಬ್ರಾಂಡಿ ಮಾಡ್ತಾರೆ.
ಅಲ್ಲ,
ಅವನು ಓಸಿ ಬರೀತಾರ, ಇಸ್ಪೆಟ್ ಇದೆ, ಎಲ್ಲದನ್ನು ಒಂದೇ ತರ ಕ್ಲೀನ್ ಮಾಡ್ತೀನಿ ತಡಿ. ಅದಕ್ಕೋಸ್ಕರ ಬಂದಿರೋದು.
ಅವ್ರಿಗೋಸ್ಕರ ಅಂದ್ರೆ ಪ್ಯಾನ್ ರೊಕ್ಕ ಎಲ್ಲ
ಅದಕ್ಕೋಸ್ಕರ ಫ್ಯಾನಿಂದ ದುಡ್ಡು, ನಾ ಫ್ಯಾನ್ ಅಲ್ಲವಾ?
ಪ್ಯಾನರ್ ಅಂತಾರೆ ಕೇಳಿನ್ ಬಿಡ್ರಿ ನಾವು. ನೀವು ಹಂಗತೆ
ನಾವಲ್ಲ ಪ್ಯಾನ್.
ಓ ತಾಯಿ, ನಾನ್ ಫ್ಯಾನ್ ಸರ್ಕಾರ ನನಗೆ ಫ್ಯಾನ್ ಕೊಡ್ತಾರೆ, ಸಂಬಳ ಸರ್ಕಾರ ಕೊಡೋದು.
ಅಲ್ರಿ, ನೀವು ಹಿಂಗತೆ ಇದ ಅಂತ ಗೊತ್ತಿಲ್ರಿ ನಾವು.
ಸ್ಟ್ರಾಂಗ್ ಇದೆ ಅಂತ ಗೊತ್ತಿರಲಿಲ್ಲ. ಅವಾಗ ಇನ್ನೊಬ್ಬ ಇದ್ದ ಮೂಕ, ಆ ಮೂಕ ಹೋದ್ಮೇಲೆ ನನಗೆ ತಂದ್ರು. ಅವ್ರು ಹೋದ್ಮೇಲೆ ನೋಡು. ಆದ್ರೆ ನನಗೆ ಒಂಥರ ಹೆಂಗ್ ಕಾಣ್ತಾ ಇದೆ ಅಂತ ಹೇಳಿದ್ರೆ, ಫುಲ್ ನಮ್ಮ ಪಾಕಿ ಇದು ನಮ್ಮ ತಾಳೆಕೆರೆ ಫುಲ್.
ಅದ ಅವ್ರದ್ದು ಜಾನೋಣ ಅವ್ರದ್ದು ಇದು ಬೂಮರಿನ
ಕೊಟ್ರಪ್ಪ ಇವನ್ ಮೇಲೆ FIR ಆಗಿದೆ ಸರ್.
ಆಯ್ತಾ? ಅವ್ರಿಗೆ ನಮ್ಮ ಗಾಡಿಯಲ್ಲಿದೆ.
ಅದನ್ನ ಕ್ಲಿಯರ್ ಮಾಡಿ.
ಆಯ್ತು, ಅವರು ಇಬ್ಬರ ಮೇಲೆ ಹೋಗಿದೆ, ಸಂಗಮೇಶ್ ಮೇಲೆ ಹೋಗಿದೆ.
ಕೊಡ್ತಾರೆ ಇಲ್ಲಿ.
ಓ, ಹಂಗಾದ್ರೆ ಬಿಡೋದು ಬೇಡ, ಬಿಡೋದು ಬೇಡ, ಅರೆಸ್ಟ್ ಮಾಡಿ.
ಆ ಬೂಮರಿಂದ ಈ ದಾರಿ ದಾಟ ಐತ್ ಸರ್. ಈಗ ಅವ್ರಿಗೆ ಕೇಳ್ತಾರ, ಕೇಳಲ್ಲ ಅಂದ್ರ ಅನ್ನಂದ್ರೆ ಇಲ್ಲ. ಕೇಳಲ್ಲ ಅಂದ್ರ ಅವ್ರಿಗೆ ಸೀದಾ ಹೋಗಿ ಒಂದು ಮುಂಜಾನೆ ಹೋಗಿ ಕಂಪ್ಲೇಂಟ್ ಮಾಡ್ರೆ ಸೀದಾ ಬರ್ತಾನೆ. ಈಗ ಅಲ್ಲಿ ಹೇಳಿದಲ್ಲ ಸರ್, ಎಲ್ಲಿದ್ರು ಅವರು ನಮ್ಮ ಕೇಸ್ ಅದನ್ನ FIR ಮಾಡಂತಂದು ಇಲ್ಲಿದಾರಲ್ಲ ಅವ್ರು.
ಅಲ್ಲ, ನೀವು ಕೊಡ್ತೀವಿ ಕೊಡ್ತೀವಿ ಅನ್ಕೊಂಡಾನೆ ನಾ ಇದು ಮಾಡಿ ಇದು ಮಾಡ್ಲಕ್ಕಂದ್ರೆ ನಾವೇನ್ ಮಾಡೋಣ ಅಂತ ನಾನು.
ಬೂಮರಿಂದು ಈ ಕೊಡ್ಸೋಣ.
ಏ, ಇದು ತಾಳೆಕೆರೆ ಇದೇನು ಅಲ್ಲೋ? ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಏ, ಇದು ತಾಳೆಕೆರೆ ಇದೇನು ಅಲ್ಲೋ? ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಇಲ್ಲ, ಇಷ್ಟೆಲ್ಲ ಮಾತಾಡ್ತಿದ್ದೀರಿ ಇಲ್ಲಿ. ಈಗ ಈ ಗಾಡಿ ನಿಲ್ಸೋದಕ್ಕೂ ಇವರಿಗೆ ಏನ್ ಸಂಬಂಧ ಇದೆ ಹೇಳಿ ನನಗ, ಆಯ್ತಾ? ನೀವು ಇಲ್ಲೆಲ್ಲ ಅಲ್ಲ, ಇಲ್ಲಿ ಗಾಡಿ ನಿಲ್ಸಿ ನೀವು ಫುಲ್ ಇದು ಮಾಡ್ತಾ ಇದ್ರಲ್ಲ ಇಲ್ಲಿ. ಈ ದಾರಿ ನಿಮ್ದಲ್ಲ, ಗೊತ್ತಾಯ್ತು? ಹಾ, ಕಂಪನಿ ಗಾಡಿ ನಿಲ್ಸಿದ್ರೆ ನಾನು ಕೇಳೋದಿಲ್ಲ, ಹೇಳ್ತೀನಿ ಕೇಳಿ. ಕೇಸ್ ಮಾಡ್ತೀನಿ ನೋಡಿ. ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ. ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ. ಗಾಡಿ ನಿಲ್ಸಿ ಇದು ಮಾಡಿದ್ರೆ ಕೇಸ್ ಮಾಡ್ತೀನಿ, ಕೇಸ್ ಮಾಡ್ತೀನಿ, ಅರೆಸ್ಟ್ ಮಾಡ್ತೀನಿ ಅಷ್ಟೇ.
ಅಡ್ಡ ಹೆಸರು ಏನು?
ನನಗೆ ಇಷ್ಟೇ ಬೇಕಾಗಿತ್ತು.
ಕೇಸ್ ಐತೆ ನೋಡಿ ಸರ್.
ನನಗೆ ಇಷ್ಟೇ ಬೇಕಾಗಿತ್ತು ತಡ್ರಿ.
ಆಯ್ತ್ರಿ ಕೇಸ್.
ಗಂಡ ಕುಡಿತೀನವ?
ಹಾ, ಕುಡ್ತೇನ್ರಿ.
ಯಪ್ಪ, ತಾಳಿಕೆರೆಗೆ ಬಗ್ ಬಡಿತೀನಿ. ಅಲ್ಲಿ ನಾಲ್ಕು ಅಂಗಡಿ ಅದಾವು, ನಾನು ಬಗ್ ಬಡಿತೀನಿ. ಓಸಿ ಇದೆ, ಬಗ್ ಬಡಿತೀನಿ.
ಅಲ್ರಿ, ಎಲ್ಲ ಐತಲ್ರಿ,
ಬಗ್ ಬಡಿತೀನಿ. ಅಲ್ಲಿ ನಾಲ್ಕು ಅಂಗಡಿ ಅದಾವು, ನಾನು ಬಗ್ ಬಡಿತೀನಿ. ಓಸಿ ಇದೆ, ಬಗ್ ಬಡಿತೀನಿ.
ಅಲ್ರಿ, ಎಲ್ಲ ಐತಲ್ರಿ,
ನನ್ನ ಕಡೆ ಚೀಟಿ ಐತಿ.
ಇದೆ, ಎಲ್ಲ ಲಿಸ್ಟ್ ಇದೆ.
ಇದ್ರಲ್ಲಿ ಆಗ್ತಿಲ್ಲ ಒಂದೆಲ್ಲ ನೋಡು. ನಾಲ್ಕು ಜನ ಬ್ರಾಂಡಿ ಮಾಡ್ತಾರೆ.
ಅಲ್ಲ, ಬಡಿತಾರಲ್ರಿ, ಆದ್ರ ಅಲ್ಲ.
ಅವನು ಓಸಿ ಬರೀತಾರ, ಇಸ್ಪೆಟ್ ಇದೆ, ಎಲ್ಲದನ್ನು ಒಂದೇ ತರ ಕ್ಲೀನ್ ಮಾಡ್ತೀನಿ ತಡಿ. ಅದಕ್ಕೋಸ್ಕರ ಬಂದಿರೋದು.
ಅವ್ರಿಗೋಸ್ಕರ
ಏ, ಇದು ತಾಳೆಕೆರೆ ಇದೇನು ಅಲ್ಲೋ? ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಏ, ಇದು ತಾಳೆಕೆರೆ ಇದೇನು ಅಲ್ಲೋ? ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಏ, ಇದು ತಾಳೆಕೆರೆ ಇದೇನು ಅಲ್ಲೋ? ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ. ಏ, ಇದು ತಾಳೆಕೆರೆ ಇದೇನು ಅಲ್ಲೋ? ಇದು ಮಿನಿ ಪಾಕಿಸ್ತಾನ ಆಗ್ಬಿಟ್ಟತ್ತಲ್ಲೋ ಇಲ್ಲಿ.